It's totally hopeless to compete with us on training foundation models. You should
hi friends, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ನಲ್ಲಿ R&Dಯಲ್ಲಿ ಭಾರತ ಸ್ವಲ್ಪ ಹಿಂದುಳಿದಿದೆ. ಅದರಲ್ಲೂ ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಟೆಕ್ನಾಲಜಿಯಲ್ಲಿ ಭಾರತದ ಪರ್ಫಾರ್ಮೆನ್ಸ್ ವೀಕ್ ಇದೆ ಅನ್ನೋ ಅಭಿಪ್ರಾಯ ಇತ್ತು. ಆದರೆ ಈಗ ಮಹತ್ವದ ಬೆಳವಣಿಗೆಯಲ್ಲಿ IT company tech Mahindra ತನ್ನ AI ಅವತರಣಿಕೆ ಪ್ರಾಜೆಕ್ಟ್ ಇಂಡಸ್ನ ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ ಅಥವಾ LLM ರೆಡಿ ಮಾಡಿದೆ. ಅಲ್ಲದೆ ಭಾರತ ಸ್ವಂತ LLM ರೆಡಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದವರಿಗೆ ಯಾರು ಹೇಳಿದ್ರು? Open AIನ ಸಂಸ್ಥಾಪಕ Sam Altman ಹೇಳಿಕೆಯನ್ನು ಕೊಟ್ಟಿದ್ರು. Chat GPTಯ ಜನಕ Open AI ಅವರಿಗೆ ಸೆಡ್ಡು ಹೊಡೆದು ಬಹಳ ಕಮ್ಮಿ ಬಜೆಟ್ನಲ್ಲಿ LLM ತಯಾರಿಸಿದ್ದಾರೆ. ಈಗ ಆಲ್ರೆಡಿ ಪ್ರಾಜೆಕ್ಟ್ ಇಂಡಸ್ನ ಚಾಟ್ ಬಾಟ್ ಲಾಂಚ್ ಆಗಿದೆ. ಹಾಗಿದ್ರೆ LLM ಅಂದ್ರೆ ಏನು? AI ಅಂತಾರಲ್ಲ, ಅದರಲ್ಲಿ ಇದ್ರ ಕೆಲಸ ಏನು LLMದು? ಮಹೀಂದ್ರ ತಯಾರಿಸಿರೋ LLM ಮಹತ್ವ ಏನು? ಎಲ್ಲವನ್ನ ಹೇಳ್ತಾ ಹೋಗ್ತೀವಿ. ಇದು ಸ್ವಲ್ಪ ಟೆಕ್ನಿಕಲ್, ಅಯ್ಯ ನಮಗೆ ಯಾಕೆ ಅಂತ ಅನಿಸ್ಬೋದು. ಆದರೆ ಇವಾಗ ಮತ್ತು ಮುಂದೆ ಹೋಗ್ತಾ ಹೋಗ್ತಾ ಇದೇ ಅತ್ಯಂತ ಮುಖ್ಯ ಸಂಗತಿ ಆಗೋ ಸಾಧ್ಯತೆ ಇದೆ, ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗೋ ಸಾಧ್ಯತೆ ಇದೆ. ಬೇಸಿಕ್ ಆದರೂ ಗೊತ್ತಿರಬೇಕಲ್ಲ ಅದ್ರ ಬಗ್ಗೆ, ಪೂರ್ತಿ ಗೊತ್ತಿಲ್ಲ ಅಂದರೂ ಕೂಡ. ಬನ್ನಿ, ಈ LLM ಸದ್ಯದ AIನ ಆತ್ಮತರ ಕೆಲಸ ಮಾಡೋ ಈ LLM ಅಂದರೆ ಏನು ಅಂತ ನಾವು ಕ್ವಿಕ್ ಆಗಿ ತಿಳ್ಕೊಳ್ತಾ ಹೋಗೋಣ. ಭಾರತಕ್ಕೆ ಚಾಲೆಂಜ್ ಮಾಡಿದ್ದ Sam Altman. ಇತ್ತೀಚೆಗೆ ಟೆಕ್ ಮಹೀಂದ್ರ ಮಾಜಿ CEO CP Gurnani Open AI CEO Sam Altman ವಿರುದ್ಧ ವಾಗ್ದಾಳಿ ಮಾಡಿದ್ರು. ಕಾರಣ ಇಷ್ಟೇ, ಕಳೆದ ವರ್ಷ ಇಂಟರ್ವ್ಯೂ ಒಂದರಲ್ಲಿ ಭಾರತದ ಬಿಸ್ನೆಸ್ ಮ್ಯಾನ್ ರಾಜನ್ ಆನಂದನ್ ಸ್ಯಾಮ್ ಆಲ್ಟ್ಮನ್ಗೆ ಒಂದು ಪ್ರಶ್ನೆ ಕೇಳಿದ್ರು. ಭಾರತದ ಸ್ಟಾರ್ಟ್ಅಪ್ಗಳು AIನ ಬೇಸಿಕ್ ಮಾಡೆಲ್ ಅಥವಾ ಫೌಂಡೇಶನಲ್ ಮಾಡೆಲ್ಗಳನ್ನು ಬಿಲ್ಡ್ ಮಾಡೋ ಚಾನ್ಸಸ್ ಇದೆಯಾ ಅಂತ ಕೇಳಿದರು. ಇದಕ್ಕೆ ಸ್ವಲ್ಪ ದುರಹಂಕಾರದಲ್ಲೇ ಉತ್ತರ ಕೊಟ್ಟ Sam Altman, Open AI ಜೊತೆ ಕಾಂಪಿಟೇಷನ್ಗಿಳಿಯೋದು ಕಂಪ್ಲೀಟ್ ಹೋಪ್ಲೆಸ್. ಅದರಲ್ಲೂ ಫೌಂಡೇಶನಲ್ ಮಾಡೆಲ್ಗಳನ್ನು ಅಂದರೆ LLM ತಯಾರಿಕೆಯಲ್ಲಿ ಕಾಂಪಿಟೇಷನ್ ಕೊಡೋ ಪ್ರಯತ್ನ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಆದರೂ ನೀವು ಟ್ರೈ ಮಾಡ್ಬೋದು ಅಂತ ಹೇಳಿದರು. ಇದು ಕಳೆದ ವರ್ಷ ಭಾರತದಲ್ಲೇ ನಡೆದ ಇಂಡಿಯಾ AI ಸಮಿಟ್ನಲ್ಲಿ ಕುಳಿತುಕೊಂಡು Sam Altman ಈ ರೀತಿ ಸ್ವಾಭಿಮಾನ ಕೆರಳಿಸೋ ಮಾತುಗಳನ್ನಾಡಿದರು. Sam Altman ಮಾತುಗಳನ್ನು CP Gurnani, Tech Mahindra chief innovation officer ಜೊತೆಗೆ ಹೇಳಿದ್ದಾರೆ. ಅದಾದ ಕೇವಲ 6 ಗಂಟೆಗಳ ನಂತರ CIO Nikhil Malhotra ನನ್ನ ಹತ್ರ ಒಂದು LLM plan ಇದೆ ಅಂತ ಹೇಳಿದ್ರು. ಇದೇ ರೀತಿ ಕಳೆದ ವರ್ಷ ಮಹೀಂದ್ರಾದ Project Indus ಹುಟ್ಟಿತು. ನಂತರ 5 ತಿಂಗಳಿಗೆ ಬೂಮ್ ಅಂತ ಟೆಕ್ Mahindra LLM ರೆಡಿ ಮಾಡೇ ಬಿಟ್ಟಿದೆ. ಚಾಟ್ ಬಾಟ್ ಕೂಡ ಲಾಂಚ್ ಆಗಿದೆ. ಏನಿದು LLM? ಸ್ನೇಹಿತರೆ, ಯಾವುದೇ ಕಂಪ್ಯೂಟರ್ ಅಥವಾ ಎಲೆಕ್ಟ್ರಾನಿಕ್ ಡಿವೈಸ್ ವರ್ಕ್ ಆಗಬೇಕು ಅಂದರೆ ಅದರಲ್ಲೊಂದು ಆಪರೇಟಿಂಗ್ ಸಿಸ್ಟಮ್ ಇರಬೇಕು. ಆ ಸಿಸ್ಟಮ್ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನಿಂದ ತಯಾರಾಗಿರುತ್ತೆ. ಯಾಕಂದರೆ ಕಂಪ್ಯೂಟರ್ಗಳಿಗೆ ಮನುಷ್ಯರ ಲ್ಯಾಂಗ್ವೇಜ್ ಅಥವಾ ಭಾಷೆ ಅರ್ಥ ಆಗಲ್ಲ. ಆದರೆ AI ನಮ್ಮ ಭಾಷೆಯನ್ನು ಅರ್ಥ ಮಾಡ್ಕೊಳ್ಳುತ್ತೆ. ಆ ರೀತಿ ಅರ್ಥ ಮಾಡ್ಕೊಳ್ಳೋಕೆ AIಗೆ ಅದರದ್ದೇ ಆದ ಪ್ರೋಗ್ರಾಮ್ಗಳಿರ್ತವೆ. AIಗಳ LLMಗೆ ನಮ್ಮ ಭಾಷೆಗಳಲ್ಲಿರೋ ಪದಗಳನ್ನು ಎನ್ಕೋಡ್ ಮಾಡಿ ಟೋಕನ್ ರೂಪದಲ್ಲಿ ಫೀಡ್ ಮಾಡಲಾಗುತ್ತೆ.
ಎಐಗೆ ನಾವು ಪ್ರಶ್ನೆ ಕೇಳಿದಾಗ ನಾವು ಬಳಸೋ ಪದಗಳ ಟೋಕನ್ ಅನ್ನು ಅದು ಅನಲೈಸ್ ಮಾಡಿ ತನಗೆ ಫೀಡ್ ಆಗಿರೋ ಪದಗಳಲ್ಲಿ ಅದಕ್ಕೆ ಮ್ಯಾಚನ್ನು ಹುಡುಕಿ ಜೋಡಿಸಿ ಉತ್ತರ ಕೊಡುತ್ತೆ ಅಥವಾ ಕೆಲಸ ಮಾಡುತ್ತೆ. ಈ ರೀತಿ ಎಐಗಳು ಡೇಟಾವನ್ನು ಅನಲೈಸ್ ಮಾಡೋ ರೀತಿ ಮನುಷ್ಯರ ಭಾಷೆ ಉಪಭಾಷೆಗಳನ್ನು ಅರ್ಥ ಮಾಡ್ಕೊಳ್ಳೋ ಥರ ಪ್ರೋಗ್ರಾಮ್ಗಳನ್ನು ರೂಪಿಸಲಾಗುತ್ತೆ. ಇದೇ ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ ಅಥವಾ LLM. ಹೆಸರೇ ಹೇಳೋ ಥರ ಇದರಲ್ಲಿ ಲಾರ್ಜ್ ಅಂದರೆ ಅತಿ ದೊಡ್ಡ ಡೇಟಾ ಬೇಸನ್ನು ಫೀಡ್ ಮಾಡಿ ಎಐಗೆ ಟ್ರೈನಿಂಗ್ ಕೊಡಲಾಗುತ್ತೆ. ಜೊತೆಗೆ ಮಷೀನ್ ಲರ್ನಿಂಗ್ ಆಧಾರದ ಮೇಲೆ ಅಂದರೆ ಕೆಲಸಗಳನ್ನು ನೋಡಿ ಕೇಳಿ ಅಬ್ಸರ್ವ್ ಮಾಡಿ ಅದೇ ಮತ್ತಷ್ಟು ಕಲಿತಾ ಮತ್ತಷ್ಟು ಬೆಟರ್ ಆಗ್ತಾ ಹೋಗೋ ಹಾಗೆ ಅದನ್ನು ರೆಡಿ ಮಾಡಲಾಗತ್ತೆ. ಯಾಕಂದರೆ AI ಮಾಡಬೇಕಾಗಿರೋ ಕೆಲಸನೇ ಅದಲ್ವಾ. ಹಾಗಾಗಿ $50 ಲಕ್ಷ LLM ರೆಡಿ. ಸ್ನೇಹಿತರೆ, Open AI ಕೇವಲ ತನ್ನ LLM training ಕೊಡೋಕೆ ಕಳೆದ 2 ವರ್ಷಗಳಿಂದ $120 ಮಿಲಿಯನ್ ಖರ್ಚು ಮಾಡಿದೆ. ಅಂದ್ರೆ ಹತ್ರತ್ರ ಸುಮಾರು 1,000 ಕೋಟಿ ರೂಪಾಯಿ. ಆದರೆ ಮಹೀಂದ್ರ ತನ್ನ ಪ್ರಾಜೆಕ್ಟ್ ಇಂಡಸ್ಗೆ ಖರ್ಚು ಮಾಡಿರೋದು $50 ಲಕ್ಷ. ಅಂದ್ರೆ ಕಮ್ಮಿ ಬಜೆಟ್ನಲ್ಲಿ ಇಸ್ರೋ ಚಂದ್ರನ ಮೇಲೆ ಕಾಲಿಟ್ಟ ಹಾಗೆ ಇಂಡಿಯನ್ ಸ್ಟೈಲ್ನಲ್ಲೇ LLM ರೆಡಿ ಮಾಡಿದೆ. ಅದು ಕೇವಲ 5 ತಿಂಗಳ ಟೈಮ್ನಲ್ಲಿ. ಈ ಕೆಲಸವನ್ನ ಟಾಟಾ ಹಾಗೂ ಎನ್ವಿಡಿಯಾಗಳು ಕೂಡ ಮಾಡಿಲ್ಲ. ಈಗ ಭಾರತೀಯ LLM ಬಳಸೋ ಟಾಪ್ 7 AI ಕಂಪನಿಗಳ ಲಿಸ್ಟ್ನಲ್ಲಿ ಎಕನಾಮಿಕ್ಸ್ ಟೈಮ್ಸ್ ಪ್ರಕಾರ ಟಾಟಾ, ಎನ್ವಿಡಿಯಾ ಹಾಗೂ ಟೆಕ್ ಮಹೀಂದ್ರಾಗಳು ಕೂಡ ಬರ್ತವೆ. ಟೆಕ್ ಮಹೀಂದ್ರಾದ R&D division makers lab 5 ತಿಂಗಳಲ್ಲೇ ಮ್ಯಾಜಿಕ್ ಮಾಡಿದೆ. ಭಾರತದಲ್ಲಿ ಅಭಿವೃದ್ಧಿ ಆಗ್ತಾ ಇರೋ LLMಗಳ ಪೈಕಿ 5 ತಿಂಗಳಿಗೆ ಈ LLM leader ಬೋರ್ಡ್ಗೆ ಬಂದಿದೆ. ಜೊತೆಗೆ ಹಿಂದಿ ಹಾಗೂ ಅಬ್ಸ್ಟ್ರಾಕ್ಟ್ ರೀಸನಿಂಗ್ನಲ್ಲಿ ಕೆಲ ಟಾಪ್ AI ಮಾಡೆಲ್ಗಳನ್ನು ಕೂಡ Project Indus ಸೈಡ್ ಹೊಡೆದಿದೆ. ಪ್ರಾಜೆಕ್ಟ್ಗೆ ಜೀವ ಕೊಡೋಕೆ ಟೆಕ್ ಮಹೀಂದ್ರ Dell ಟೆಕ್ನಾಲಜೀಸ್ ಹಾಗೂ Intel ಕಂಪನಿಗಳೊಂದಿಗೆ ಕೊಲಾಬರೇಟ್ ಮಾಡಿಕೊಂಡಿದೆ. Dell ಟೆಕ್ನಾಲಜಿಯ ಅತ್ಯಾಧುನಿಕ ಕಂಪ್ಯೂಟಿಂಗ್, ಸ್ಟೋರೇಜ್ ಹಾಗೂ ನೆಟ್ವರ್ಕಿಂಗ್ ಟೆಕ್ನಾಲಜಿ ಜೊತೆಗೆ Intel ನಿಂದ ಇನ್ಫ್ರಾ, Intel ನ ಝೆನಾನ್ ಪ್ರೊಸೆಸರ್ ಹಾಗೂ ಒನ್ APIನ ಸಾಫ್ಟ್ವೇರ್ ಸೂಟ್ ಅನ್ನು ಬಳಸುತ್ತೆ. ಹೇಗಿದೆ Project Indus? ಸ್ನೇಹಿತರೆ, Project Indus AIನಲ್ಲಿ ಲಿಂಗ್ವಿಸ್ಟಿಕ್ಸ್ ಅಥವಾ ಭಾಷಾಶಾಸ್ತ್ರವನ್ನ ಸೇರಿಸುವಲ್ಲಿ ಮಹತ್ವದ ನಿರ್ಧಾರ. ಭಾರತದಲ್ಲಿರೋ ಹಲವು ಭಾಷೆಗಳು ಹಾಗೂ ಉಪಭಾಷೆಗಳಲ್ಲಿ ಕಾನ್ವರ್ಸೇಷನ್ ಮಾಡೋಕೆ ಸಾಧ್ಯ ಆಗೋ ಥರ ಈ LLM ತಯಾರಿಸಲಾಗಿದೆ. ಮೊದಲ ಹಂತದಲ್ಲಿ ಇಂಡಿಕ್ ಭಾಷೆಗಳು ಅಂದರೆ ಹಿಂದಿ ಸೇರಿ 37 ಉಪಭಾಷೆಗೆ ಸೂಟ್ ಆಗೋ ಥರ LLM design ಮಾಡಲಾಯಿತು. ಹಿಂದಿ ಮಾತನಾಡೋ ಜನರತ್ರ ಡೇಟಾ ಕಲೆಕ್ಟ್ ಮಾಡಿ ಇಂಡಸ್ ಮಾಡೆಲ್ ರೆಡಿ ಮಾಡಲಾಯಿತು. ಆಗಲೇ ಹೇಳಿದ ಹಾಗೆ LLM build ಮಾಡೋಕೆ ಟೋಕನ್ಗಳ ಅಗತ್ಯ ಇರುತ್ತೆ. ಟೋಕನ್ಗಳು ಅಂದರೆ ಡಿಜಿಟಲ್ ಫಾರ್ಮ್ನಲ್ಲಿರೋ ಪದಗಳು. ಈ ಟೋಕನ್ಗಳನ್ನು ಫೀಡ್ ಮಾಡಿ LLM ಮಾಡಬೇಕು. Project Indus ಟೀಮ್ ಇಂಡಿಕ್ ಭಾಷೆಗಳಾದ ಹಿಂದಿ, ಬಿಹಾರಿ, ಗುಜರಾತಿ ಹಾಗೂ ಅದರ ಉಪಭಾಷೆಗಳಾದ ಪಂಚ್ಪರ್ಗನಿಯ, ನಾಗ್ಪುರಿ, ಭೋಜ್ಪುರಿ, ಹರ್ಯಾಣವಿ ಹೀಗೆ 37ಕ್ಕೂ ಅಧಿಕ ಉಪಭಾಷೆಗಳ ಪದಗಳನ್ನು ಕಲೆಕ್ಟ್ ಮಾಡಿ ಅವುಗಳನ್ನು ಎನ್ಕೋಡ್ ಮಾಡಿ ಟೋಕನ್ ಕ್ರಿಯೇಟ್ ಮಾಡಿ ಫೀಡ್ ಮಾಡಿದ್ದಾರೆ. ದೇಶಕ್ಕಾಗಿ ಮಾಡ್ತಿರೋ ಪ್ರಾಜೆಕ್ಟ್. ಭಾರತದಲ್ಲಿ ಪ್ರತಿ 15 ಕಿಲೋಮೀಟರ್ಗೆ ಭಾಷೆ ಮಾತನಾಡೋ ರೀತಿ ಬದಲಾಗುತ್ತೆ. ಹಾಗಾಗಿ ನಮ್ಮ ಭಾಷೆಗಳನ್ನು ಅರ್ಥ ಮಾಡ್ಕೊಳ್ಳೋ LLM ರೆಡಿ ಮಾಡೋದು ಕಷ್ಟ.
Chat GPT ಸೇರಿ ಎಲ್ಲ ಮೇಜರ್ AIಗಳಿಗೆ ಇಂಗ್ಲಿಷ್ ಡೇಟಾ ಬಳಸಿ ಟ್ರೈನಿಂಗ್ ಕೊಡಲಾಗಿದೆ. ಅವು ಭಾರತೀಯ ಭಾಷೆಗಳಲ್ಲಿ ಆನ್ಸರ್ ಕೊಟ್ಟರು ಅವು ಟ್ರೈನಿಂಗ್ ಪಡೆದಿರೋದು ಇಂಗ್ಲಿಷ್ನಲ್ಲಾಗಿರೋದ್ರಿಂದ ಆನ್ಸರ್ ಅಷ್ಟು ಎಫೆಕ್ಟಿವ್ ಇರೋದಿಲ್ಲ. ಇದೇ ಕಾರಣಕ್ಕೆ Indic LLMನ ಅವಶ್ಯಕತೆ ತುಂಬ ಇದೆ. ಸೊ ಜಾಗತಿಕವಾಗಿ ಅತಿ ದೊಡ್ಡ Indic LLM ತಯಾರಿಸೋ ಪ್ಲಾನನ್ನು Project Indus ಮೂಲಕ ಟೆಕ್ ಮಹೀಂದ್ರ ತಗೊಂಬಂತು. ಯಾಕಂದರೆ ಜಗತ್ತಿನ ಕಾಲು ಭಾಗ ಜನ ಇಂಡಿಕ್ ಭಾಷೆಗಳನ್ನು ಮಾತನಾಡ್ತಾರೆ. ಆಶ್ಚರ್ಯದ ವಿಚಾರ ಏನು ಅಂದರೆ, ಈ LLM ಭಾರತದ ಕಲ್ಚರನ್ನು ಅರ್ಥ ಮಾಡ್ಕೊಳ್ಳುತ್ತೆ. ಇದರಲ್ಲಿ ಜನರೇಟ್ ಆಗೋ ಕಾಂಟೆಂಟ್ ಭಾರತದ ಕಲ್ಚರ್ಗೆ ರೆಸ್ಪೆಕ್ಟ್ ಕೊಡೋ ಥರ ಇರುತ್ತೆ. ಈ ಇಂಡಸ್ ಕೋಟ್ಯಂತರ ಇಂಗ್ಲಿಷ್ ಮಾತನಾಡದ ಜನರಿಗೆ AI reach ಮಾಡಿಸೋಕೆ ಹೆಲ್ಪ್ ಮಾಡುತ್ತೆ. Project Indus ಆರೋಗ್ಯ, ಗ್ರಾಮೀಣ ಶಿಕ್ಷಣ, ಬ್ಯಾಂಕಿಂಗ್, ಕೃಷಿ, ಟೆಲಿಕಾಂ ಸೇವೆಗಳು, ಕಸ್ಟಮರ್ ಸಪೋರ್ಟ್ ಮತ್ತು ಕಾಂಟೆಂಟ್ ಕ್ರಿಯೇಷನ್ ಈ ರೀತಿ ಹಲವು ಕ್ಷೇತ್ರಗಳಲ್ಲಿ ಪ್ರಯೋಜನಕ್ಕೆ ಬರುತ್ತೆ. ಸದ್ಯಕ್ಕೆ ಆಗಲೇ ಹೇಳಿದ ಇಂಡಿಕ್ ಭಾಷೆಗಳು ಹಾಗೂ ಅದರ ಉಪಭಾಷೆಗಳಲ್ಲಿ ಈ LLM ರೆಡಿಯಾಗಿದೆ. ಹಿಂದಿ ಬರೆಯೋಕೆ, ಓದೋಕೆ, ಟೈಪ್ ಮಾಡೋಕೆ ಬರೋರು ಈಗಲೇ ಟೆಕ್ ಮಹೀಂದ್ರ ವೆಬ್ಸೈಟ್ನಲ್ಲಿ ಇದರ ಚಾಟ್ ಬಾಟ್ ಚೆಕ್ ಮಾಡ್ಬೋದು. ಸದ್ಯಕ್ಕೆ ಈ LLM Dravidian ಭಾಷೆಗಳಿಗೆ ಬಂದಿಲ್ಲ, ಆದರೆ ಮುಂದಿನ ದಿನಗಳಲ್ಲಿ ಎಲ್ಲ ಭಾರತೀಯ ಭಾಷೆಗಳಿಗೂ ಇದು ಬರುತ್ತೆ. ಜೊತೆಗೆ ಆಲ್ರೆಡಿ ಇಂಡೋನೇಷ್ಯಾದ ಬಹಸಾ ಭಾಷೆಗೂ ಕೂಡ LLM ರೆಡಿ ಮಾಡಿಕೊಡೋಕೆ ಟೆಕ್ ಮಹೀಂದ್ರ ಒಪ್ಕೊಂಡಿದೆ.